ನಮಸ್ಕಾರ. ಆ, ಇದೊಂದು ಭಾಳ ಒಳ್ಳೆಯ ಯೋಜನೆ, ಪರ್ಟಿಕ್ಯುಲರ್ಲಿ ಸೀನಿಯರ್ ಸಿಟಿಸನ್ಸ್. ಸೊ ನೀವು ಬಡವರು ಅಂತ ಹೇಳಿದ್ರಿ, ಸೀನಿಯರ್ ಸಿಟಿಸನ್ಸು ಆ ಥರ ಒಂಥರದಲ್ಲಿ to lay their hands on technology ಸ್ವಲ್ಪ ಕಷ್ಟಪಡೋ ಹಾಗಾಗುತ್ತೆ. ಅದನ್ನು ಇಲ್ಲಿ ಕಾರ್ಯಕರ್ತರು ಭಾಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಪರ್ಟಿಕ್ಯುಲರ್ಲಿ ಕೆ ಬಿ ಜಿ ಅವರು, ಶ್ರೀಮತಿ ಲಕ್ಷ್ಮಿ ಆ್ಯಂಡ್ ಶ್ರೀಯುತ ಹರಿ ಅವರು, ಅವರ ಆ, ಸಂಘಟನೆ ಫುಲ್ಲು ಎಲ್ಲರೂ ಭಾಳ ಪೇಷನ್ಸ್, which I appreciate. ತುಂಬ ಚೆನ್ನಾಗಿ ಮಾತಾಡ್ತಾ ಮಾಡ್ತಾ ಇದ್ದಾರೆ. ಬಂದ ತಕ್ಷಣ ಕೂತ್ಕೊಳ್ಳಿ ಅಂತಾರೆ, ನಗ್ನಗ್ತಾ ಮಾತಾಡ್ತಾ ಇದ್ದಾರೆ. ಭಾಳ ಮುಖ್ಯವಾದಿದು ಇದು. ನಿಜವಾಗ್ಲಿಯೂ ಭಾಳ ಒಳ್ಳೆ ಜನಸೇವೆ. ಸೊ ಇದು ತುಂಬ ಜನಕ್ಕೆ ತಲುಪಬೇಕು ಅಂತ ನಾನು ಆಶಿಸ್ತೀನಿ. ಮೊರೋವರ್, ನಂಗೆ ಬೇರೆ ಕಡೆ ಕೆಲವು ಸುದ್ದಿ ಬಂದಿರೋ ಪ್ರಕಾರ ಈ ಈ ಖಾತಾ ಮಾಡೋಕ್ಕೆ ನಾಲ್ಕು ಸಾವಿರ ಐದು ಸಾವಿರ ಕೇಳ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಇಲ್ಲಿ ನಮಗೆ ಒಂದು ಪೈಸಾನೂ ಖರ್ಚು ಮಾಡಿಸ್ದೆ ಭಾಳ ಚೆನ್ನಾಗಿ ಸೊಗಸಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದ. ಲಕ್ಷ್ಮಿಯವರೇ, ತಮಗೆ ಧನ್ಯವಾದ. ನನ್ನ ಹೆಸರು ಮೀರಾ ಅಂತ. ನಾನು retired central government employee. So ಇದೊಂದು ಭಾಳ ಒಳ್ಳೆಯ ಕೆಲಸ ಮಾಡಿಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. Thank you.